ಚಿಕ್ಕದರ ಯೋಗ್ಯತೆ ಬಗ್ಗೆ ಪ್ರಶ್ನೆ ಮಾಡಿದ ಮುಟ್ಟಾಳ ಯಾರು ಅಂತ ಪಟೇಲ್ರು ಕೋಪದಲ್ಲಿ ಕೂಗಿದ್ರು ಆ ವಾಯ್ಸ್ ಈಕೋ ಆಗಿ ಸೇಡ್ಜಿ ಕಣ್ಣಲ್ಲಿ ನೀರು ತುಂಬಿಕೊಂಡು ರಾಯದುರ್ಗದ ರಾಜ್ಕುಮಾರನ ಮುಂದೆ ತಲೆ ಎತ್ತಿ ಮಾತಾಡೋ ಧೈರ್ಯ ಯಾರ್ಗೈತಿ ಅವ್ರು ಯಾರು ಅವ್ರ ಘನತೆ ಎಂಥದ್ದು ಅಂತ ಗೊತ್ತಾದ್ರ ನಿಮ್ಮ ಎದಿ ಒಡೆದು ಹೋಗ್ಬೋದು ನಿಮ್ಮ ಈ ಪುಡುಗೋಸಿ ಅಂಗಡಿನ ಚಿಟಕಿ ಹೊಡೆಯೋದ್ರೊಳಗ ಅವ್ರ ಖರೀದಿ ಮಾಡಿ ಎಲ್ರನ್ನು ಬೀದಿಗೆ ತಂದು ನಿಲ್ಸಕ್ಕ ಒಂದು ನಿಮಿಷ ಸಾಕಲೇ ಬಟ್ ಇಂಥ ಚಿಲ್ಲರೆ ಕೆಲಸ ಮಾಡೋದು ಅವರ ಮಾಂದಾಗ ಇಲ್ಲ ಕೆಲವು ನಿಮಿಷದ ಹಿಂದೆ ಗೌತಮ್ನ ಯಾರು ಗೇಲಿ ಮಾಡ್ತಿದ್ರು ಅವ್ರ ಕಣ್ಣಲ್ಲಿ ಈಗ ಅವನ ಮೇಲೆ ಗೌರವ ಉಟ್ಕೊಂಡಿತ್ತು ನನ್ನ ವೈಫ್ ಸೆಲೆಕ್ಟ್ ಮಾಡಿರೋ ಆ ನೆಕ್ಲೆಸ್ ತನ್ನಿ ಸೇಲ್ಸ್ ಮ್ಯಾನ್ ಆ ಕೂಡಲೇ ಓಡೋಗಿ ನೆಕ್ಲೆಸ್ ತಗೊಂಡು ಬಂದು ಗೌತಮ್ ಕೊಟ್ಟ ಸ್ವಲ್ಪ ಹೊತ್ತಿನ ನಂತರ ಶಾಪಿಂಗ್ ಮುಗಿಸಿದ ಗೌತಮ್ ಪಟೇಲ್ ಜೊತೆ ಶಾಪಿಂದ ಹೊರಗಡೆ ಬಂದ ಪಟೇಲರ ಈ ಎಲ್ಲ ಒಡವಿನೂ ಒಂದ್ ಕವರ್ಗೆ ಹಾಕ್ರಿ ಇದು ಬಿಟ್ಟು ಇನ್ನೂ ಕಾಸ್ಟ್ಲಿ ಗಿಫ್ಟ್ ಪರ್ಚೇಸ್ ಮಾಡಂಗಿದ್ರೆ ಅದು ಆಗಲಿ ನಾಳೆ ನಮ್ಮ ಅನ್ವಿತಾ ಕಝಿನ್ ಎಂಗೇಜ್ಮೆಂಟ್ ಅದ ನೀವು ನನ್ನ ಪರವಾಗಿ ಎಲ್ಲ ಗಿಫ್ಟ್ಸ್ನ ಹಾಕಿ ಕೊಡಬೇಕು ನನ್ನ ಎದುರು ಅನ್ವಿತಾ ಬೇರೆ ಮಂದಿ ಮುಂದೆ ತಲಿ ಬಾಗೋದು ನಾನು ಇಷ್ಟಪಡೋಂಗಿಲ್ಲ ಹಾಂ ಮತ್ತು ಇದೆಲ್ಲ ಗೌತಮ್ ಕೊಟ್ಟ ಅನ್ನೋಕ್ಕೆ ಹೋಗ್ಬೇಡ್ರಿ ಪಟೇಲ್ರ ರಾಯದುರ್ಗದಿಂದ ಚಿಕ್ಕ ದೊರಿ ಕೊಟ್ಟು ಕಳಿಸ್ಯಾರ ಅಂದ್ರೆ ಮುಗೀತು ಅಂದಂಗೆ ಈ ಹನ್ನೆರಡು ಲಕ್ಷದ ನೆಕ್ಲೆಸ್ ನಾನು ಅನ್ವಿತಾ ಕೊಡಬೇಕು ಅನ್ಕೊಂಡಿನಿ ನಾಳೆ ಪಾರ್ಟಿನಾಗ ಈ ಬಾಕ್ಸ್ ನೀವ ಖುದ್ದಾಗ ನಂಗೆ ತಲ್ಪ್ಸಬೇಕಾಗ್ತದ ಪಟೇಲ್ರು ತಲೆ ಆಡಿಸಿ ಶಾಂತವಾಗಿ ಹಂಗಾಗಲಿ ದೊರೆ ನಿಮ್ಮ ಆಜ್ಞಿ ಮೀರಾಕ ನಾನ್ ಯಾರ್ರೀ ನೀವು ಅದೀರಿ ನಾ ಸಣ್ಣ ಮಂತ್ರಿ ಅಷ್ಟ ಆದ್ರೂ ಒಂದು ಮಾತು ಕೇಳ್ತೀನಿ ರೀ ತಪ್ಪು ಭಾವಿಸ್ಬೇಡ್ರಿ ಅನ್ವಿತಾ ನಿಮ್ಮ ಹೆಂಡ್ತೀದಾಳ ನೀವ್ಯಾಕೆ ಈ ಹುಡುಗರೇನು ಕೊಡಬಾರ್ದು ನೀವ್ಯಾರು ಅನ್ನು ಸತ್ಯ ಹಾಕಿ ಗೊತ್ತಾದ್ರ ತೊಂದ್ರೆ ಏನು ಪಟೇಲ್ರ ಯಾವತ್ತಿದ್ರೂ ಸತ್ಯ ಹೇಳಲಿಕ್ಕ ಬೇಕು ಆದ್ರ ಇದು ಸರಿಯಾದ ಸಮಯ ಅಲ್ಲ ಅನ್ಸ್ತದ ಸಮಯ ಬರು ಕಾಯ್ಲೇಬೇಕಾಗ್ತದ ಮಾರನೇ ದಿನ ಬೆಳಿಗ್ಗೆ ಎಲ್ರೂ ರೆಡಿಯಾಗಿ ರಾಜ್ಗುರು ಬಂಗ್ಲೆಗ್ ಹೊರಟರು ಅನ್ವಿತಾ ಬ್ಲೂ ಕಲರ್ ಗೌನ್ ಹಾಕಿದ್ದು ಆ ಡ್ರೆಸ್ ಅಲ್ಲಿ ಅವಳ ಬ್ಯೂಟಿ ಡಬ್ಬಲ್ ಆಗಿತ್ತು ಬೊಗಸೆ ಕಣ್ಣು ಹಾರಾಡೋ ಮುಂಗುರಡು ಲೈಟ್ ಆಗಿ ಹಚ್ಚಿದ ಲಿಪ್ಸ್ಟಿಕ್ ಅವಳು ಅಪ್ಸರಿಗಿಂತ ಚೆನ್ನಾಗಿ ಕಾಣ್ತಿದ್ರು ಗೌತಮ್ ಕಾರ್ನ ಫ್ರಂಟ್ ಮಿರರ್ ಅಡ್ಜಸ್ಟ್ ಮಾಡಿ ಕದ್ದು ಕದ್ದು ಅನ್ವಿತನ ನೋಡ್ತಿದ್ದ ಅವಳನ್ನ ನೋಡಿದಷ್ಟು ಅವನ ಮನಸ್ಸಿಗೆ ಏನೋ ಖುಷಿ ಸ್ವಲ್ಪ ಹೊತ್ತಲ್ಲಿ ಅವ್ರ ಕಾರು ರಾಜ್ಗುರು ಬಂಗ್ಲೆ ಮುಂದೆ ಅಂತ ಸೌಂಡ್ ಮಾಡ್ತಾ ಬ್ರೇಕ್ ಹಾಕ್ತು ಅನಿಲ್ ಮತ್ತೆ ಗೀತಾ ಕಾರ್ ಹಿಡಿದವರು ಫಳ ಫಳ ಅಂತ ಗ್ರ್ಯಾಂಡ್ ಆಗಿ ಡೆಕೋರೇಟ್ ಆಗಿದ್ದ ಬಂಗ್ಲೆನ ಕಣ್ಣರಳಿಸಿ ನೋಡ್ತಿದ್ರು ಮನೆ ಮುಂದೆ ಲಕ್ಸುರಿಯಸ್ ಕಾರ್ಗಳು ಸಾಲಾಗಿ ನಿಂತಿದ್ವು ರಾಜ್ಗುರು ಫ್ಯಾಮಿಲಿಯ ಎಲ್ಲ ಮೆಂಬರ್ಸ್ ಇವತ್ತು ಪಾರ್ಟಿಗೆ ಬಂದಿರ್ತಾರೆ ಅಂತ ಗೊತ್ತಾಗ್ತಿದ್ದಂಗೆ ಅನಿಲ್ಗೆ ಸ್ವಲ್ಪ ಭಯ ಆಯಿತು ಅವನು ತನ್ನ ಕೈಲಿ ಅರವತ್ತು ಸಾವಿರದ ಆರ್ಡಿನರಿ ನೆಕ್ಲೆಸ್ನ ಬೇಸರದಲ್ಲಿ ನೋಡ್ತಾ ನಿಂತಿದ್ದ ಅನ್ವಿತಾ ಅಪ್ಪ ಅಮ್ಮನ ಕೈ ಹಿಡಿದು ಬಂಗಲೆ ಒಳಗಡೆ ಕರ್ಕೊಂಡು ಹೋದ್ರು ಪಾರ್ಟಿಗೆ ಸೇರಿದ ಜನ ಇವ್ರನ್ನ ವಿಚಿತ್ರವಾಗಿ ನೋಡ್ತಿದ್ರು ಅದರಲ್ಲೂ ಗೌತಮ್ನ ನೋಡಿ ಒಂದಿಷ್ಟು ಜನ ಗೇಲಿ ಮಾಡಕ್ ಶುರು ಮಾಡಿದ್ರು ಅನಿಲ್ ಮತ್ತು ಗೀತಾ ನೇರವಾಗಿ ಗಾಯತ್ರಿ ದೇವಿನ ನೋಡಕ್ಕೆ ಅವಳ ರೂಮಿಗೆ ಹೋದ್ರು ಶರಣ್ಯಾಗೆ ಅಂತ ತಂದಿದ್ದ ಗಿಫ್ಟ್ನೆಲ್ಲ ಗಾಯತ್ರಿ ದೇವಿ ರೂಮಲ್ಲೇ ಇಸ್ಕೋತಿದ್ಲು ಈ ಕಡೆ ಪಾರ್ಟಿಲಿದ್ದ ಜನ ಗೌತಮ್ ಬಗ್ಗೆ ಗೇಲಿ ಮಾಡೋದನ್ನ ಕೇಳಿ ಅನ್ವಿತಾ ಸಖತ್ ಬೇಜಾರಾಯ್ತು ಅಳುವನ್ನ ಕಂಟ್ರೋಲ್ ಮಾಡ್ಕೊಳ್ಳಾಗದೆ ಅವಳು ಸೈಲೆಂಟ್ ಆಗಿ ಬಾತ್ರೂಮ್ ಕಡೆ ನಡೆದ್ಲು ಸ್ವಲ್ಪ ಟೈಮ್ ನಂತರ ಅವಳ ಆಚೆ ಬಂದಾಗ ಡೋರ್ ಹತ್ರನೇ ಗೌತಮ್ ಕೈ ಕಟ್ಟಿ ನಿಂತಿರೋದನ್ನ ನೋಡಿದ್ಲು ಈ ಜಗತ್ತಲ್ಲಿ ಯಾರು ಏನೇ ಅಂದರೂ ಅವನು ತಲೆ ಕೆಡಿಸ್ಕೊಳ್ಳಲ್ಲ ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ ಅನ್ನೋ ಹಾಗೆ ರಾಜ್ಕುಮಾರನ ಯೋಗ್ಯತೆ ಅಲ್ಲಿರೋ ಮೂರ್ಖರಿಗೆ ಖಂಡಿತ ಗೊತ್ತಿರಲಿಲ್ಲ ಅದು ಗೊತ್ತಾಗಿದ್ರೆ ಅವರೆಲ್ಲ ಗೌತಮ್ ಪಾದದಲ್ಲಿ ಸಲಾಂ ಹಾಕೊಂಡು ಕೂತಿರ್ತಿದ್ರು ಅನ್ವಿತಾಗೆ ಅವನನ್ನು ನೋಡಿ ಇರಿಟೇಟ್ ಆಯ್ತು ಆದರೆ ಗೌತಮ್ ಕಣ್ಣಲ್ಲಿ ಯಾವತ್ತ ದಿನ ಒಂಟಿಯಾಗಿ ಬಿಟ್ಟು ಹೋಗಲ್ಲ ಅನ್ನೋ ಪ್ರಾಮಿಸಿಂಗ್ ಲುಕ್ ಇತ್ತು ಆಲ್ರೆಡಿ ಅಲ್ಲಿ ಸೇರಿರೋ ಜನಕ್ಕೆ ಗೌತಮ್ ಮತ್ತು ಅನ್ವಿತಾ ಕಾಮಿಡಿ ಪೀಸ್ ಆಗಿದ್ರು ಇನ್ನು ಅವ್ರ ಮಾತನ್ನ ಸಹಿಸಕ್ಕೆ ಅವಳಿಂದ ಸಾಧ್ಯ ಇಲ್ಲ ಅನಿಸ್ತು ಅದಕ್ಕೆ ಗೌತಮ್ ಹತ್ರ ಏನು ಮಾತಾಡದೆ ಅಸಮಾಧಾನದಲ್ಲೇ ಗಾಯತ್ರಿ ದೇವಿ ರೂಮ್ ಕಡೆ ನಡೆದ್ಲು ಬಟ್ ರೂಮ್ ಎದುರು ಬರ್ತಿದ್ದಂಗೆ ಆಯ ಜೋರ್ ಧ್ವನಿ ಕೇಳಿ ಅಲ್ಲೇ ನಿಂತಲು ವಾಟ್ ಈಸ್ ದಿಸ್ ಇದೇನು ತಗೊಂಡು ಬಂದಿದ್ದೀರಾ ಅಟ್ಲೀಸ್ಟ್ ಒಂದು ಐದು ಲಕ್ಷದ ನೆಕ್ಲೆಸ್ ತರೋ ಯೋಗ್ಯತೆಯೂ ಇಲ್ವಾ ಅಲ್ಲ ನೀವೆಲ್ಲ ಭಿಕ್ಷುಕ್ರ ತರ ಬರೋ ಬದಲು ಆ ನಿಮ್ಮ ಅಳಿಯಂಗೆ ಏನಾದರೂ ಕೆಲಸ ಮಾಡಿ ನಾಲ್ಕಾ ಸಂಪಾದನೆ ಮಾಡಕ್ಕೆ ಹೇಳೋದಲ್ವಾ ಮನೇಲಿ ಕುತ್ಕೊಂಡು ಬಿಟ್ಟಿ ತಿದ್ದೋದ್ ಬಿಟ್ಟು ಇನ್ನೇನು ಅವನು ಅನ್ವಿತಾ ಕಿವಿಗೆ ಆ ಮಾತು ಕೇಳಿದ ತಕ್ಷಣ ತನ್ನ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳೋಕಾಗದೆ ಡೋರ್ ತಳ್ಕೊಂಡು ಒಳಗೆ ಬಂದ್ಲು ನಾವ್ ಅಂತ ತಪ್ಪು ಏನ್ ಮಾಡಿದ್ವಿ ಯಾಕೆ ಯಾವಾಗ್ಲೂ ಅಮ್ಮನ ಬೈತಾ ಇರ್ತೀರಾ ಅನ್ವಿತಾ ವಾಯ್ಸ್ ರೇಸ್ ಮಾಡಿದ್ ಕೇಳಿ ಗಾಯತ್ರಿ ದೇವಿ ಸಿಟ್ನಲ್ಲಿ ಕೈಲಿದ್ದ ನೆಕ್ಲೆಸ್ ಬಾಕ್ಸ್ ನೆಲಕ್ಕೆಸಿದ್ಲು ಏನೇ ನಿನ್ನೆ ಮೊನ್ನೆ ಹುಟ್ಟಿರೋಳು ನೀನು ನಾನೆದ್ರೆ ದೊಡ್ಡ ಧ್ವನಿ ತೆಗೆದು ಮಾತಾಡ್ತೀಯಾ ಇವತ್ತು ಶರಣ್ಯ ಎಂಗೇಜ್ಮೆಂಟ್ ರೆಪ್ಯೂಟೆಡ್ ಫ್ಯಾಮಿಲಿ ಜೊತೆ ನಡೀತಿದೆ ನಮ್ಮ ಫ್ಯಾಮಿಲಿ ಅವರೆಲ್ಲಾ ಅವಳಿಗೆ ಒಳ್ಳೊಳ್ಳೆ ಗಿಫ್ಟ್ ತಂದಿರುವಾಗ ಈ ನನ್ನ ಮಗ ಅನಿಲ್ ಆರ್ಡಿನರಿ ನೆಕ್ಲೆಸ್ ತಂದಿದ್ದಾನೆ ಅಂತ ಯಾವ ಬಾಯಲ್ಲಿ ಹೇಳಿ ಮರ್ಯಾದೆ ಬೇಡ್ಬೇದೆ ಗಾಯತ್ರಿ ದೇವಿ ಕೋಪ ಎಂಥದ್ದು ಅಂತ ಗೊತ್ತಿದ್ದಿದ್ರಿಂದ ಅನಿಲ್ ಅನ್ವಿತಾನ ತಡೆಯ ಹೊಟ್ಟ ಆದ್ರೆ ಇಷ್ಟೆಲ್ಲ ಕೇಳಿದ್ಮೇಲೆ ಅವಳ ಕೋಪ ಕಂಟ್ರೋಲ್ ಮಾಡ್ಕೊಳ್ಕಾಗ್ದೆ ಆಯ್ ನಿಮ್ಮನ್ನ ನಾವು ಯಾವತ್ತೂ ಸಂತೋಷ ಪಡ್ಸೋಕೆ ಆಗಲ್ಲ ಅಂತ ಪ್ರೂವ್ ಆಗೋಯ್ತು ನಾವು ಏನೇ ಮಾಡಿದ್ರೂ ನಿಮ್ಮ ಬಾಯಿಲಿ ಕುಂಕು ಮಾತೆ ಬರೋದು ಅಲ್ವಾ ಈ ನೆಕ್ಲೆಸ್ಗೆ ನಾವು ಅರವತ್ತು ಸಾವಿರ ಕೊಟ್ಟಿದ್ದೀವಿ ನಿಜ ಹೇಳ್ಬೇಕಂದ್ರೆ ನಮ್ಗೆ ಅರವತ್ತು ಸಾವಿರ ಕೂಡ ತುಂಬ ದೊಡ್ಡ ಅಮೌಂಟು ಆದ್ರೆ ನೀವು ಕಸತ್ ಥರ ಹೀಗೆ ಬಿಟ್ರಿ ಛೇ ದುಡ್ಡಿನ ಬೆಲೆ ನಿಮಗೆ ಗೊತ್ತಾ ಇಲ್ಲಿವರೆಗೂ ರಾಜ್ಗುರು ಫ್ಯಾಮಿಲಿಲಿ ಯಾರು ಗಾಯತ್ರಿವಿ ಮುಂದೆ ಈ ರೀತಿ ಮಾತಾಡಿರಲಿಲ್ಲ ಸಿಟ್ಟಿಂದ ಅವಳ ಮೈ ಕಂಪಸ್ತಾ ಇತ್ತು ಅಕ್ಕಪಕ್ಕ ನೋಡಿದವಳು ಟೇಬಲ್ ಮೇಲಿರೋ ಬಿಸಿ ಬಿಸಿ ಟೀ ಕಪ್ನ ತೆಗೆದು ಅನ್ವಿತಾ ಕಡೆ ಎರ್ಚಕ್ ಹೊರಟಳು ಅನ್ವಿತಾ ಬಚಾವ್ ಆಗೋಕೆ ಅಂತ ಕೈಗಳನ್ನ ಮುಖಕ್ಕೆ ಅಡ್ಡ ಹಿಡಿದು ಫೇಸ್ನ ಪಕ್ಕಕ್ಕೆ ತಿರುಗಿಸಿದ್ಲು ಆದ್ರೆ ನೆಕ್ಸ್ಟ್ ಮೊಮೆಂಟ್ ಅವಳಿಗೆ ಕಪ್ ನೆಲಕ್ ಬಿದ್ದು ಠಳ್ ಅಂತ ವರ್ದಿ ಶಬ್ದ ಕೇಳಿಸ್ತು ಆಶ್ಚರ್ಯದಲ್ಲಿ ಕಂಡ್ಬಿಟ್ಟು ನೋಡಿದ್ರೆ ಅವಳು ಮುಂದೆ ಗೌತಮ್ ನಿಂತಿದ್ದ ಒಂದ್ ಸೆಕೆಂಡ್ ಮೊದಲು ಅವನೇ ಗಾಯತ್ರಿ ದೇವಿ ಕೈನ ಜೋರಾಗಿ ತಳ್ಳಿದ್ದ ಸೊ ಟೀ ಕಪ್ ಮುಂದ್ಗಡೆ ಗೋಡೆಗೆ ಹೋಗಿ ಬಡ್ಕೊಂಡು ಕೆಳಗೆ ಬಿದ್ದಿತ್ತು ಅನ್ವಿ ನಿನಗೇನೂ ಆಗಿಲ್ಲ ತಾನೆ ಅವನ ರೂಪದಲ್ಲಿ ನೋಡ್ತಿದ್ದ ಅನ್ವಿತಾ ಕಣ್ಗಳಲ್ಲಿ ಆಶ್ಚರ್ಯ ಇತ್ತು ಗಾಯತ್ರಿ ದೇವಿ ಕೋಪದಲ್ಲಿ ಕುದಿತಿದ್ಲು ಬಟ್ ಅವಳು ಮಾತಾಡೋ ಬದಲೆ ಹೊರಗಡೆಯಿಂದ ಒಂದು ಎಕ್ಸೈಟಿಂಗ್ ವಾಯ್ಸ್ ಕೇಳಿಸ್ತು ವೀರೇಂದ್ರ ಅಂಕಲ್ ಬಂದ್ರು ಬೇಗ ಬನ್ನಿ ವೀರೇಂದ್ರ ಅನ್ನೋ ಹೆಸರು ಕೇಳಿದ ತಕ್ಷಣ ಗಾಯತ್ರಿ ದೇವಿ ಮುಖದಲ್ಲಿ ಕೋಪ ಮಾಯವಾಗಿತ್ತು ಅವಳ ದೃಷ್ಟಿಯಲ್ಲಿ ವೀರೇಂದ್ರ ರಾಜ್ಗುರು ಅವಳ ಹೆಮ್ಮೆಯ ಮಗ ಅಷ್ಟರಲ್ಲಿ ಕಾಸ್ಟ್ಲಿ ಸೂಟ್ ಹಾಕೊಂಡಿರೋ ಸಿಕ್ಸ್ ಫೀಟ್ ಹೈಟ್ ಆಗಿರೋ ವ್ಯಕ್ತಿಯೊಬ್ಬ ಆ ರೂಮ್ ಒಳಗೆ ಬಂದಾಗಿತ್ತು ಅವನ ಕೈಯಲ್ಲಿ ಬ್ರ್ಯಾಂಡೆಡ್ ವಾಚ್ ಕತ್ತಲ್ಲಿ ದಪ್ಪ ಗೋಲ್ಡ್ ಚೈನ್ ಹಾಕಿದ್ದ ನೋಡಿದ ತಕ್ಷಣನೇ ಅವ್ನು ಎಷ್ಟು ರಿಚ್ ಅನ್ನೋದು ಗೊತ್ತಾಗೋ ಹಾಗಿತ್ತು ವೀರೇಂದ್ರ ಆಯಿ ಕಾಲ್ ಮುಟ್ಟಿ ನಮಸ್ಕಾರ ಮಾಡಿದನು ಎಲ್ಲಿಗೆ ಹೊರಟಿದ್ದೆ ಅಮ್ಮ ಆಕ್ಚುಲಿ ನಾನು ಅಂತೇನು ಹೇಳೋಕ್ ಹೊರಟನು ಅಲ್ಲೇ ನಿಂತಿದ್ದ ಅನಿಲ್ ಮತ್ತು ಗೀತಾನ ನೋಡಿ ಮಾತು ನಿಲ್ಸದೋನು ವ್ಯಂಗ್ಯವಾಗಿ ನಕ್ಕ ಓ ಅಂಡ ಅತ್ಗೆ ಇಡೀ ಫ್ಯಾಮಿಲಿನೇ ಬಂದ್ಬಿಟ್ಟಿದ್ದೀರಿ ನೀವು ಇಂಥ ಗ್ರ್ಯಾಂಡ್ ಪಾರ್ಟಿಗೆಲ್ಲ ಅದ್ಯಾವ ಮುಖ ಇಟ್ಕೊಂಡು ಬರ್ತೀರೋ ಏನೋ ಗಾಯತ್ರಿ ದೇವಿ ಅಸಮಾಧಾನದಲ್ಲಿ ನೋಡ್ವೀರು ನಿಮ್ಮಣ್ಣ ಇವತ್ತು ನಮಗೆಲ್ಲ ಅವಮಾನ ಮಾಡಬೇಕು ಅಂತಾನೆ ಬಂದಿದ್ದಾನೆ ನಮ್ಮ ಶರಣ್ಯಾಗೆ ಚೀಪ್ ಆಗಿರೋ ಅರವತ್ತು ಸಾವಿರದ ನೆಕ್ಲೆಸ್ ತಂದಿದ್ದಾನೆ ಮಾನ್ ಗೆಟ್ಟೋನು ಅಂತ ಕೆಳಗೆ ಬಿದ್ದಿರೋ ನೆಕ್ಲೆಸ್ ಬಾಕ್ಸ್ ಕಡೆ ಕೈ ತೋರಿಸಿದ್ಲು ವೀರೇಂದ್ರ ವ್ಯಂಗ್ಯವಾಗಿ ಅಯ್ಯೋ ಅಣ್ಣ ಛೇ ಛೇ ನಮ್ಮ ಶರಣ್ಯಗೆ ಇಂಥ ಗಿಫ್ಟ್ ಬರೀಸೆಣ್ಯಗೊಳ್ಳೋ ಕಾಲ ಬಂತ ನಿನಗಂತೂ ಮರ್ಯಾದೆ ಇಲ್ಲ ಆದ್ರೆ ನಾಳೆ ದೊಡ್ಡ ಫ್ಯಾಮಿಲಿಗೆ ಮದುವೆ ಆಗಿ ಹೋಗ್ಬೇಕಿರೋ ಶರಣ್ಯಾಗೂ ಒಂದು ರೆಪ್ಯುಟೇಷನ್ ಇದೆ ಅಂತ ಮರಿಬಾರ್ದಲ್ವಾ ಅವನ್ ಮಾತು ಕೇಳಿ ಅನ್ವಿತಾ ಕೋಪ ನೆತ್ತಿಗಿರ್ತು ಅಂಕಲ್ ಪ್ಲೀಸ್ ನಿಮ್ ಹತ್ರ ಬೇಜಾನ್ ದುಡ್ಡಿರ್ಬೋದು ಜೊತೆಗೆ ಅಜ್ಜನ್ ಆಸ್ತಿಲಿ ನಿಮ್ಗೆ ಪಾಲು ಸಿಕ್ಕಿದೆ ಕಾಸ್ಟ್ಲಿ ಕಾರನ್ನ ಗಿಫ್ಟ್ ಮಾಡಿದ್ರು ನಿಮ್ಗೆ ಆಗೋದೇನಿಲ್ಲ ಆದರೆ ಡ್ಯಾಡ್ ಈ ಮನೆಯಿಂದ ಹೊರಡುವಾಗ ಆಯಿ ಅವರಿಗೆ ಒಂದು ಬಿಡಿಗಾಸು ಕೊಟ್ಟಿಲ್ಲ ತಿಳ್ಕೊಳ್ಳಿ ಅನ್ವಿತಾ ಮಾತು ಕೇಳಿ ಗಾಯತ್ರಿ ದೇವಿ ಕೋಪದಲ್ಲಿ ಏಯ್ ಚೋಟ್ ಮೆಣಸಿನ್ಕಾಯಿ ಏನೇ ಹೇಳ್ದೆ ನಿನ್ನ ಮಾತಿನ ಅರ್ಥ ಆಸ್ತಿ ವಿಚಾರದಲ್ಲಿ ನಾನು ನನ್ನ ಮಕ್ಕಳಿಗೆ ಪಾರ್ಶಲಿಟಿ ಮಾಡಿದ್ದೀನಿ ಅಂತಾನಾ ಅನ್ವಿತಾ ಮುಖ ಗಂಟಿಕೆ ಹೌದು ಆಯ್ ಸತ್ಯ ಯಾವತ್ತು ಕಹೀನೇ ಡ್ಯಾಡಿಗೆ ಸಿಗ್ಬೇಕಿರೋ ಪಾಲನ್ನ ಎಲ್ಲರೂ ಅನುಭವಿಸ್ತಿದ್ದಾರೆ ಬಟ್ ನಾವು ಗೌತಮ್ ತನ್ನ ಕೋಪನ ಕಷ್ಟಪಟ್ಟು ಕಂಟ್ರೋಲ್ ಮಾಡ್ತಾ ಅವಳ ಮಾತನ್ನ ಕೇಳ್ತಾ ಕೂತಿದ್ದ ವೀರೇಂದ್ರ ಸ್ಪೆಕ್ಸ್ ತೆಗೆದು ಸುತ್ತಮುತ್ತ ನೋಡ್ದ ನಂತರ ಅಮ್ಮ ಇದೆಲ್ಲ ಬಿಟ್ಟು ಹಾಕು ಇವತ್ ನೀನು ಹ್ಯಾಪಿಯಾಗಿರ್ಬೇಕು ಯಾಕೆ ಸುಮ್ಮನೆ ಮೂಡ್ ಹಾಳು ಮಾಡ್ಕೋತೀಯ ನಾನು ಶರಣ್ಯಗೋಸ್ಕರ ಲಕ್ಸುರಿ ಕಾರ್ ತಗೊಂಡು ಬಂದಿದ್ದೀನಿ ಬಾ ಮ ನೋಡವಂತೆ ಅಂತ ಅವನ್ ಮಾತು ಕೇಳಿ ಸಿಟ್ಟಿಂದ ಧುಮ್ ಗುಡ್ತಾನೆ ಇಲ್ಲಿಗೆ ವಿಷಯ ಮುಗೀತು ಅಂದ್ಕೋಬೇಡ ಅನ್ವಿತಾ ಇನ್ನೂ ಬಾಕಿ ಇದೆ ಯಾಯಿ ನಿನಗೆ ಸರಿಯಾಗಿ ಉತ್ತರ ಕೊಡ್ತಾಳೆ ಆದ್ರೆ ಆ ಉತ್ತರ ತುಂಬಾ ಭಯಾನಕವಾಗೂ ಇರುತ್ತೆ ಅಂದಳು ರೂಮಿಂದ ಹೊರಗಡೆ ಗಾಯತ್ರಿ ದೇವಿಯ ಕೋಪದ ಏಟಿನಿಂದ ಗೌತಮ್ ಹೇಗೆ ಅನ್ವಿತಾನ ಕಾಪಾಡ್ತಾನೆ ಗಾಯತ್ರಿ ದೇವಿ ನೆಕ್ಸ್ಟ್ ಸ್ಟೆಪ್ ಏನು ಗೌತಮ್ ತನ್ನ ನಿಜವಾದ ಐಡೆಂಟಿಟಿನ ಪಾರ್ಟಿಲಿ ರಿವೀಲ್ ಮಾಡ್ತಾನ ಎಲ್ಲಾ ಪ್ರಶ್ನೆಗೂ ಉತ್ತರ ತಿಳ್ಕೊಬೇಕು ಅಂದ್ರೆ ಮಿಸ್ ಮಾಡದೆ ಕೇಳಿ ರಾಯಲ್ ಬಾರಸ್ತಾರ ಪಾಕೆಟ್ ನಲ್ಲಿ ಈಗಲೇ ಡೌನ್ಲೋಡ್ ಮಾಡಿ ಕೇಳಿ ರಾಯಲ್ ವಾರಸ್ತಾರ ಕೇವಲ ಪಾಕೆಟ್ ನಲ್ಲಿ